ಪಾಲಳ್ಳಿ ರವಿಯಣ್ಣವ್ರದ್ದು ಆಡ ಇದು. ನೋಡಿ, ಎಂಟಕ್ಕೆ ಅವೆ ಲಗ ಹಾಕಿದ್ದೀವಿ. ಹಿಡ್ಕೊ ಹಿಂಗಂಡ. ಓಕೆ, ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಕೆ ಆರ್ ಎಸ್ ಟೂರ್ನಮೆಂಟ್ಗೆ ಶ್ರೀ ಕೃಷ್ಣ ನಾಲ್ವಾಡಿ ಕೃಷ್ಣರಾಜ ಒಡೆಯರ ಮಂಡ್ಯ ಟೂರ್ನಮೆಂಟ್ಗೆ ಮೂರು ಸೀಲ್ಗೆ ಇವತ್ತು ಅಕ್ಕಿ ಬಿಡ್ತಾ ಇದ್ದಾರೆ. ಚೀನಿ ಬಿಳೆ ಕಣ್ಣು, ಹ್ಞೂ ಪಿ ಪಿಲಾಂಕ, ಚೀನಿ ಪಿಲಾಂಕ.
ಏ ಪಿಲಂಕ. ಹ್ಞೂ, ಆಯ್ತಾಗ್ತದಲ್ವ?
ಎಷ್ಟು ಗಂಟೆಗೆ ಬಿಟ್ಟಿದ್ದಾರೆ ಚೀನಿ? ಚೀನಿ ರವೇಣ ಅವ್ರದ್ದು ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇದೆ. ಇದು ಮೂರು ಸೀಲ್ಗೆ ಪಾಲಳ್ಳಿ ರವೇಣ ಅವ್ರದ್ದು. ಪಾಲಳ್ಳಿ ರವೇಣ ಅವ್ರ ಅಕ್ಕಿ ಒನ್ ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ, ಇನ್ನೂ ಬಾಜಿ ಮಾಡಿಲ್ಲ. ಪಿಲಂಕ ಚೀನಿ. ಚೀನಿ ಪಾಲಳ್ಳಿ ರವೇಣವ್ರದ್ದು ಅಕ್ಕಿ ಆಡ್ತಾ ಇರೋ ವಿಡಿಯೋ ನೋಡಿ.
ಈ ಸೈಕಲ್ ಬಂದ್ಬಿಟ್ಟು
ಇನ್ನೂ ಬಾಜಿ ಮಾಡಿಲ್ಲ ಪಾಲಳ್ಳಿ ರವಿ. ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಚೀನಿ ಪಾಲಳ್ಳಿ ರವಿಯಣ್ಣ ಮೂರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ.
ನಿಂದು.
ಪಾಲಳ್ಳಿ ರವಿಯಣ್ಣ ಅವ್ರದ್ದು ಚೀನಿ ಆಡ್ತಾ ಇರೋ ವಿಡಿಯೋ ಇದು. ನಾಲ್ಕು ಅವರ್ ಪಾಸ್ ಆಗಿದೆ, ಅಕ್ಕಿ ಆಡ್ತಾ ಇದೆ, ಚೆನ್ನಾಗಿ ಆಡ್ತಾ ಇದೆ. ಬಂದು ನೋಡೋರು ನೋಡ್ಬೋದು. ಈ ಭಾಗ್ಯ ಮಾಡಿದ್ರು ಅಡಿ ಇಲ್ಲದೆ ನೋಡಿ ಆಡ.
ಅಕ್ಕಿ ಯಶು ಇನ್ನು
ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ಪಾಲಳ್ಳಿ ರವೀಣವ್ರದ್ದು.
ತೆರವಲ್ಲ ಚೆನ್ನಾಗಿತ್ತು ಅಂತ.
ನಾನು ಹೋಗಿ ನೋಡಿಲ್ಲ, ಲಾಸ್ಟ್ ಇಯರ್ ನೋಡಿದ್ದು, ಈಗ ಹೋಗಿಲ್ಲ.
ಮುಗಿಸ್ಕೊಂಡು ಇಲ್ಲಿ ಕೆಲಸ ಅವ್ರದ್ದು ಎರಡು ಪೆಂಡಿಂಗ್ ಇತ್ತಲ್ಲ,
ಐದು ಅವರ್ ಪಾಸ್ ಆಗಿರೋ ವಿಡಿಯೋ ಇದು.
ನಾನು ಒಂದು ನಾಲ್ಕು ವರ್ಷದ ಮುಂಚೆ ನೋಡಿದ್ದೆ ಅಕ್ಕಿ ಅದು.
ಮುಗಿಸ್ಬಿಡವ ಅಂತ ನಾವು ಹಂಗೆ
ಚೀನಿ ಪಿಲಾಂಕ
ತೆರವಲ್ಲ.
ಡ್ರೆಸ್ಸು ಚೇಂಜ್ ಮಾಡ್ಕೊಂಡು
ಹಳೆ ಅಕ್ಕಿಗಳು
ಚೆನ್ನಾಗಿ ಆಡ್ತಾ ಇದೆ, ಬಂದು ನೋಡಂಗಿರೋ ನೋಡ್ಬೋದು.
ಬಂದೆ.
ತೆಗ್ದ್ಬಿಡ್ತಾನ ಅವ್ನು ಮಧ್ಯ ಮಧ್ಯೆ.
ಅಲ್ಲಿ ಕೆಲ್ಸಕ್ಕೆ ಹೋಯ್ತೀವಲ್ಲ, ಇನ್ನೇನು ಮಾಡೋದು, ಹೋಗ್ಲೇಬೇಕು.
ಇನ್ನೂ ಓಡಾಟ ಇದೆಯಾ ಬ್ಯಾಂಗ್ಳೂರ್ಗೂ ಇವನ್ಗೂ?
ಯಾರ್ದು?
ಯಶಿಗೂ ಬ್ಯಾಂಗ್ಳೂರ್ಗೂ ಓಡಾಡ ಜಾಸ್ತಿ ಇತ್ತಲ್ಲ.
ಒಡನಾಟ ಅಜಯ್ ಅವ್ರದ್ದು, ಅಜಯ್ ವಿಜಯ್ಗೆ ಗೊತ್ತಿಲ್ಲ, ನಾವೆಲ್ಲ ಕೇಳಕ್ ಹೋಗಲ್ಲ.
ಹಾ, ಅದೇ ವಿಚಾರ.
ಪಾಲಳ್ಳಿ ರವೀಣ ಅವ್ರ ಚೀನಿ ಅಕ್ಕಿ ಆಡ್ತಾ ಇರೋದು ಇದು. ಆರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಚೆನ್ನಾಗಿ ಆಡ್ತಾ ಇದೆ, ಯಾರ ಬಂದು ನೋಡಂಗಿರೋ ನೋಡ್ಬೋದು. ಮೂರು ಸೀಲ್ಗೆ ಅಕ್ಕಿ ಆಡ್ತಾ ಇರೋದು ಇದು. ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಮತ್ತು ನಾಲ್ವಾಡಿ ಕೃಷ್ಣರಾಜ ಒಡೆಯರ ಟೂರ್ನಮೆಂಟ್ ಮಂಡ್ಯ, ಇನ್ನೊಂದು ಕೆ ಆರ್ ಎಸ್ಸು. ಮೂರು ಸೀಲ್ಗೆ ಅಕ್ಕಿ ಆಡ್ತಾ ಇರೋದು ಚೀನಿ. ಆರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ಇಲ್ಲೇ ಆಡ ಇರೋದು. ಪಾಲಳ್ಳಿ ರೇವಣ್ಣ ಅವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಚೀನಿ ಏಳು ಅವರ್ ಪಾಸಾಗಿದೆ, ಅಕ್ಕಿ ಆಡ್ತಾ ಇದೆ. ಎಂಟು ಅವರ್ ಪಾಸಾಗಿರೋ ವಿಡಿಯೋ ಇದು. ಪಾಲಳ್ಳಿ ರೇವಣ್ಣ ಅವ್ರದ್ದು ಚೀನಿ ಪಿಲಂಕ. ಪಾಲಳ್ಳಿ ರೇವಣ್ಣ ಅವ್ರ ಅಕ್ಕಿ ಫಿನಿಶಿಂಗ್ ಮಾಡಿದೆ. ಮೂರು ಗಂಟೆ ಇಪ್ಪತ್ತೈದು ನಿಮಿಷ. ರವೀಣವರ ಚೀನಿ ನೋಡಿ, ಇದೆ ಸೀಲು. ಕಣ್ಣು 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 ಪಿಲಂಕ. ಹ್ಞೂ ಹಂಗೆ ಇರಿ. ನಮ್ಮ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಮತ್ತು ಶ್ರೀರಂಗ ನಾಲ್ವಾಡಿ ಕೃಷ್ಣರಾಜ ಒಡೆಯರ ಮಂಡ್ಯ ಟೂರ್ನಮೆಂಟ್ಗೆ ಮತ್ತು ಕೆ ಆರ್ ಎಸ್ಸಿನ ಹೆಸರೇನದು K R S tournament, ಈ ಮೂರು ಟೂರ್ನಮೆಂಟ್ಗೆ ಬೆಳಗ್ಗೆ ಏಳು ಗಂಟೆ ಹನ್ನೊಂದು ನಿಮಿಷಕ್ಕೆ ಪಿಲಂಕ ಚೀನಿನ ಬಿಟ್ಟಿದ್ರು.
K R S tournament
ಮೂರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅಕ್ಕಿ ಕುಂತ್ಕೊಳ್ತು. ಎಂಟು ಗಂಟೆ ಹದಿನಾಲ್ಕು ನಿಮಿಷ ಈ ಚೀನಿ ಅಕ್ಕಿ ಆಡಿ ಪಾಲಹಳ್ಳಿ ರವಿಯಣ್ಣವರು ಒಂದ್ ಒಳ್ಳೆ ಮಟ್ಟದಲ್ಲಿ ಅಕ್ಕಿ ಯಾವುದೇ ರೀತಿ ಒಂದೇನು ಅಂದ್ರೆ ಒಂದು ಇಷ್ಟೊತ್ತು ನಾವು ನೋಡಿರುವಂತ ರೆಫ್ರಿಗಳಿಗೆ ಒಂದು ಯಾವುದೇ ರೀತಿ ರಿಸ್ಕ್ ಕೊಟ್ಟಿಲ್ಲ. ಯಾಕೆಂದ್ರೆ ಒಂದ್ ಅಕ್ಕಿ ಜೊತೆ ಬಂದ್ ಸೇರಿಲ್ಲ, ಒಂದೇ ಒಂದ್ ಅಕ್ಕಿನೂ ಬಂದ್ ಜೊತೆ ಸೇರಿಲ್ಲ. ಜೊತೆಗೆ ಈಗ ಎಷ್ಟೋ ಕಡೆ ಟಪಾಲ್ ಹೊಡೆಯೋದು ಅದು ಇದು ಮಾಡ್ತಾರೆ, ಅಂಥವ್ರಿಗೆಲ್ಲ ಒಂದ್ ಮಾದರಿ ಇವತ್ತೊಂದ್ ದಿನದಲ್ಲಿ ರವಿಯಣ್ಣವರು ಯಾವುದೇ ಜೊತೆ ಕೊಡ್ದೇನೆ, ಒಂದ್ ಯಾವ ಇದು ಇಲ್ದೇನೆ ಅಕ್ಕಿ ದೂರ ಹೋಯ್ತು ಬರ್ಲಿಲ್ಲ ಆ ಒಂದು ಇದಿಲ್ಲ, ಕ್ಲೀನಾಗಿ ಆಡೋದ್ರಿಂದ ಒಂದ್ ಏನೊಂದ ಎಲ್ಲ ಒಂದ್ ಮುನ್ನೂರು ಮೀಟರ್ ಅಷ್ಟೇ. ಅದೇ ಇದ್ರಲ್ಲಿ ಯಾವ ಕತ್ತಿದ್ರು ಅಕ್ಕಿ ಕಾಣ್ಬೇಕು ಆ ಒಂದ್ ಲೆವೆಲಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಬಾಜಿ ಮಾಡಿ ಎರಡು ಮೂರು ಈ ತರ ಬಾಜಿನೂ ಮಾಡಿ ಅಕ್ಕಿ ತುಂಬಾ ಚೆನ್ನಾಗಿ ಆಡ್ತು. ಆ ಇವರು ಕೆ ಆರ್ ಎಸ್ ಟೂರ್ನಮೆಂಟ್ ಇಂದ ಸತೀಶ್ ಕೆಂಚ ಅಂತ ಅವರು ತೀರ್ಪುಗಾರರಾಗಿ ಬೆಳಗ್ಗೆಯಿಂದನೂ ಅಕ್ಕಿನ ನೋಡಿದ್ರು, ನಾವು ನೋಡ್ದು. ಒಂದ್ ಒಳ್ಳೆ ಮಟ್ಟದಲ್ಲಿ ಇವರು ಹೋದ ವರ್ಷನೂ ಕೂಡ ಇವರು ಸಾಚಾ ಟೂರ್ನಮೆಂಟ್ಗೆ ಹತ್ತು ಗಂಟೆ ಮೂವತ್ ಮೂವ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷ ಇದೇ ಚೀನಿ ಅಕ್ಕಿ ನಾಲ್ಕಲ್ಲಿ ಪಡ್ತಲ್ಲಿ ಆಡಿತ್ತು.
ಮೂವತ್ತ ಮೂವತ್ತೊಂಬತ್ತು ನಿಮಿಷ.
ಈ ವರ್ಷ ಅದೇ ಚೀನಿ ಎಂಟು ಗಂಟೆ ಹದಿನಾಲ್ಕು ನಿಮಿಷ ಈಗ ಮೂರು ಸೀಲ್ಗೆ ಅಕ್ಕಿ ಆಡಿ ಒಂದು ಒಳ್ಳೆ ನಮ್ಮ ಶ್ರೀರಂಗಪಟ್ಟಣ ತಾಲೂಕು ಪಾಲಹಳ್ಳಿನಲ್ಲಿ ಒಂದು ಒಳ್ಳೆ ಹೆಸರುವಾಸಿಯಾಗಿ ಅಕ್ಕಿ ತುಂಬಾ ಚೆನ್ನಾಗಿ ಆಡಿಸಿದ್ದಾರೆ ನಮ್ಮ ರವಿಯಣ್ಣವರು. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಅಕ್ಕಿ ಇನ್ನೂ ದೊಡ್ಡ ಲಾಂಗ್ ಟೈಮ್ ಅಕ್ಕಿ ಆಡ್ಲಿ ಅಂತ ಅವ್ರಿಗೆ ವಿಶ್ ಮಾಡೋಣ. ಹಾಗೆ ನಮ್ಮ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ ಅಲ್ಲೂ ಕೂಡ ಈಗ ಆಲ್ರೆಡಿ ಅವರು ಪ್ಲೇಸ್ ಅಲ್ಲಿ ಇದ್ದಾರೆ. ಈಗ ನಮ್ಮ ಅವರ ಸ್ನೇಹಿತರಾದಂತಹ ಕೀರ್ತಿ ಕುಮಾರು ಮತ್ತು ಅಶೋಕ್ ಅಂತ ಕೇಶಟ್ಟಳ್ಳಿ ಇವರು ಅವ್ರಿಗೆ ಮಾಲಾರ್ಪಣೆಯನ್ನ ಸಾಲಾಕುವ ಮುಖಾಂತರ ಅವ್ರಿಗೆ ಗೌರವಿಸಿ ಸನ್ಮಾನ ಮಾಡ್ತಾ ಇದ್ದಾರೆ.
ಕೀರ್ತಿ ಕುಮಾರ್, ಅಶೋಕ್.
ಎಲ್ಲರೂ ಜೋರ್ ಚಪ್ಪಾಳೆ ಮುಖಾಂತರ ಅವ್ರಿಗೆ ಇನ್ನೂ ಪ್ರೋತ್ಸಾಹಿಸೋಣ, ಒಳ್ಳೆ ಮಟ್ಟದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿ, ಅಕ್ಕಿ ಚೆನ್ನಾಗಿ ಆಡ್ಲಿ ಅಂತ. ನಮಸ್ಕಾರ.